ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾದರೆ ಅಥವಾ ಮನುಷ್ಯನ ಭಕ್ತಿ ಪೂಜೆ ಧ್ಯಾನದ ಕಾರಣದಿಂದ ಸಕಾರಾತ್ಮಕತೆ ಹೆಚ್ಚಾದರೆ ಆ ಕಾರಣಕ್ಕೆ ಮನುಷ್ಯ ದೇಹದಲ್ಲಿ ಚಕ್ರದ ಶುದ್ಧತೆ ಆಗ್ತಕ್ಕಂಥದ್ದು ಮತ್ತು ಆ ಚಕ್ರದ ಸ್ಥಾನ ಎಂಬತಕ್ಕಂಥದ್ದೇನಿದೆ ಅದು ಶಕ್ತಿಯಿಂದ ಕೂಡಿದ್ದಾದರೆ ಅಂತಹ ಜಾಗದಲ್ಲಿ ದೈವಶಕ್ತಿಯ ವಾಸ ಆದಂತಹ ಪಕ್ಷದಲ್ಲಿ ಯಾವ ಯಾವ ರೀತಿಯಾದಂತಹ ದೇಹದಲ್ಲಿ ಲಕ್ಷಣ ಇರುತ್ತೆ, ಆ ರೀತಿಯಾಗಿ ಶಕ್ತಿ ಇರ್ತಕ್ಕಂತಹ ಚಕ್ರ ಏನಿದೆ ಆ ಕಾರಣದಿಂದ ದೇಹದಲ್ಲಿ ನೋವು ಬಾಧೆಗಳೇನಾದರೂ ಆಗತ್ತಾ, ದೇಹದಲ್ಲಿನ ಲಕ್ಷಣಗಳಾದರೂ ಏನು, ದೇಹದ ಊರ್ಜೆ ಮೇಲ್ಮುಖವಾಗಿ ಪ್ರವಾಹಿತವಾಗ್ತಕ್ಕಂಥ ಸಂದರ್ಭದಲ್ಲಿ ದೇಹದಲ್ಲಿ ಘಟನಾವಳಿಗಳು ಏನೇನು ನಡೀತಾವೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಕಾರಣ ಯಾವುದೇ ಆಗಿದ್ದರೂ ಕೂಡ ಪೂಜೆ, ಧ್ಯಾನ, ಯೋಗ, ಸಕಾರಾತ್ಮಕ ಆಚರಣೆ, ಉತ್ತಮವಾದಂಥ ಕಾರ್ಯಗಳು, ದಾನ ಧರ್ಮ ಇತ್ಯಾದಿ ಕಾರ್ಯಗಳು ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ದೇಹದಲ್ಲಿನ ಚಕ್ರ, ಈಗ ಮೂಲಾಧಾರ ಚಕ್ರ ಅಂದರೆ ಯಾವುದೋ ಒಬ್ಬ ಮನುಷ್ಯ ಸಾಂಸಾರಿಕ ಜೀವನ ಇತ್ಯಾದಿಯನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಹಾನಿಗೆ ಒಳಗಾಗಿರ್ಬೋದು. ಆದರೆ ದೈವಿಕ ಗುಣಲಕ್ಷಣಗಳು ಇದ್ದಂತಹ ಸಂದರ್ಭದಲ್ಲಿ ಅನಾಹತ ಚಕ್ರದಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಹಾಗೆಯೇ ಸ ಈ ಒಂದು ಸ್ವಾಧಿಷ್ಠಾನ ಚಕ್ರ ಆಗಿರ್ಬೋದು, ಮಣಿಪುರ ಚಕ್ರ ಆಗಿರ್ಬೋದು, ಇದರಲ್ಲಿ ಯಾವುದಾದ್ರೂ ಒಂದು ಆ ಮನುಷ್ಯನ ಗುಣ ನಡತೆ ಮತ್ತು ಆ ಮನುಷ್ಯ ತಂದಿರ್ತಕ್ಕಂಥ ಯೋಗಗಳಿಗೆ ಅನುಸಾರವಾಗಿ ಆ ಮನುಷ್ಯ ಯಾವ ಒಂದು ಫಲವನ್ನು ತಂದಿದ್ದಾನೆ, ಯಾವ ಒಂದು ಯೋಗವನ್ನು ತಂದಿದ್ದಾನೆ ಅದರ ಅನುಸಾರವಾಗಿ ಮತ್ತು ಪೂರ್ವ ಜನ್ಮದಲ್ಲಿ ಯಾವ ಒಂದು ಕಾರ್ಯವನ್ನು ಮಾಡಿದ್ದ ಆ ಕಾರಣದಿಂದ ಯಾವ ಒಂದು ಚಕ್ರ ಈ ಜನ್ಮದಲ್ಲಿ ಸಕಾರಾತ್ಮಕವಾಗಿದೆ, ಹೆಚ್ಚಿನ ಮಟ್ಟದಲ್ಲಿ ಗುಣಮಟ್ಟದಿಂದ ಕೂಡಿದೆ ಮತ್ತು ಆ ಜಾಗದಲ್ಲಿ ದೈವಶಕ್ತಿ ಬಂದು ನೆಲೆಸಿದೆ ಅನ್ನೋದು ಮುಖ್ಯ ಆಗತ್ತೆ. ಈ ರೀತಿಯಾಗಿ ಆ ಶಕ್ತಿ ನೆಲೆಸಿದಂತಹ ಸಂದರ್ಭದಲ್ಲಿ ಯಾವುದೇ ಚಕ್ರ ಆಗಿರ್ಬೋದು, ಮೂಲಾಧಾರ ಚಕ್ರದ ಹೊರತುಪಡಿಸಿ ಅಥವಾ ಒಬ್ಬ ಮನುಷ್ಯ ಧ್ಯಾನದ ಮೂಲಕ ಆ ಮೂಲಾಧಾರ ಚಕ್ರವನ್ನು ಜಾಗೃತಿಗೊಳಿಸ್ಕೊಂಡಿದ್ರು, ಭಕ್ತಿಯ ಆಚರಣೆ ಮೂಲಕ, ಸಕಾರಾತ್ಮಕ ಕಾರ್ಯಗಳ ಮೂಲಕ ಆ ಜಾಗೃತಿ ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಆ ಶಕ್ತಿ ಆ ಜಾಗದಲ್ಲಿ ಇದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ಏನು ಲಕ್ಷಣಗಳು ಕಂಡುಬರುತ್ತೆ, ಸಕಾರಾತ್ಮಕ ಶಕ್ತಿ ದೇಹದಲ್ಲಿದ್ದರೆ ನೋವು ಬಾಧೆಗಳಾಗತ್ತಾ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಯಾವಾಗ ಯಾವ ಯಾವ ಚಕ್ರದ ಯಾವುದೇ ಚಕ್ರ ಆಗಿರ್ಬೋದು, ಯಾರಿಗಾದರೂ ಆ ವಿಶುದ್ಧಿ ಆಗಿರ್ಬೋದು, ಆಜ್ಞಾಚಕ್ರ ಕೂಡ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿ ಆ ಒಂದು ಚಕ್ರದಲ್ಲಿ ನೆಲೆಸಿದಂತಹ ಪಕ್ಷದಲ್ಲಿ ಗಮನಿಸಿ, ಸಕಾರಾತ್ಮಕ ಶಕ್ತಿ ಆ ಒಂದು ಚಕ್ರದಲ್ಲಿ ನೆಲೆಸಿದಂತಹ ಪಕ್ಷದಲ್ಲಿ ಅಥವಾ ಆ ಒಂದು ಜಾಗ ದಿವ್ಯತೆಯಿಂದ ಕೂಡಿದಂತಹ ಪಕ್ಷದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ನಡೆಯೋದಿಲ್ಲ, ಆ ರೀತಿಯಾಗಿ ಇರೋದಿಲ್ಲ.
ಒಬ್ಬ ಮನುಷ್ಯನಿಗೆ ಯೋಗಗಳು ಪ್ರಾರಂಭ ಆದವು ಅಂದರೆ ಸಕಾರಾತ್ಮಕ ಸಾಕಷ್ಟು ಜೀವನದಲ್ಲಿ ಬದಲಾವಣೆಗಳಾಗುತ್ತೆ. ಹಣಕಾಸಿನಲ್ಲಿ, ಸ್ಥಾನಮಾನದಲ್ಲಿ, ಹೆಸರು ಕೀರ್ತಿಯಲ್ಲಿ ಬದಲಾವಣೆ ಆಗುತ್ತೆ. ಇಲ್ಲಿ ಗಮನಿಸಿ, ಬದಲಾವಣೆ ಆಗುತ್ತೆ ಯಾವೊಬ್ಬ ಮನುಷ್ಯನಿಗೆ ಯೋಗ ಬಂದಂತಹ ಪಕ್ಷದಲ್ಲಿ. ಹಾಗೆಯೇ ಸಕಾರಾತ್ಮಕ ಶಕ್ತಿ ಮನುಷ್ಯನ ದೇಹದಲ್ಲಿ ಯಾವ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಯಾವ ಚಕ್ರದ ಜಾಗೃತಿ ಆಗಿದೆ ಆ ಸ್ಥಾನದಲ್ಲಿ ದೈವಿಕ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಶರೀರದೊಳಗೆ ಪರಿವರ್ತನೆ ಆಗೋದಿಲ್ಲ ಎಂಬತಕ್ಕಂಥ ಪ್ರಶ್ನೆಯೇ ಉತ್ಪನ್ನವಾಗುವುದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಆ ಶರೀರದಲ್ಲಿ ಬದಲಾವಣೆಗಳು ನಿಶ್ಚಯವಾಗಿ ನಡೀತಾವೆ. ಆ ಒಂದು ಬದಲಾವಣೆ ಯಾವ ರೀತಿಯಾಗಿ? ಉದಾಹರಣೆಗೆ ಯಾವೊಬ್ಬ ಮನುಷ್ಯನಲ್ಲಿ ಅಗ್ನಿತತ್ವ ಹೆಚ್ಚಿದೆಯೋ ಆ ಮನುಷ್ಯನ ದೇಹದಾಢ್ಯತೆ ಮತ್ತು ಆ ದೇಹದ ರಚನೆ ಮತ್ತು ಲಕ್ಷಣ ಮತ್ತು ಕಾರ್ಯವಿಧಾನ ಆ ಒಂದು ಅಗ್ನಿತತ್ವಕ್ಕೆ ಅನುಕೂಲವಾಗಿ ಸಾಗುತ್ತೆ. ರೋಗ ರುಜಿನಗಳಿಂದ ಮುಕ್ತವಾಗಿದ್ದು ಹೆಚ್ಚು ಚುರುಕು ಚಟುವಟಿಕೆಯಿಂದ ಕೂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಜಲತತ್ವದಿಂದ ಕೂಡಿರ್ತಕ್ಕಂಥ ದೇಹ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಆ ಮನುಷ್ಯನಲ್ಲಿ ಸಮಾಧಾನ, ನಿಧಾನ, ಕಾರ್ಯಗಳಲ್ಲಿ ಕ್ಷಿಪ್ರತೆ ಇರೋದಿಲ್ಲ. ಈ ರೀತಿಯಾಗಿ ಆಯಾ ಗುಣಲಕ್ಷಣಗಳನ್ನು ನಾವು ತತ್ವದ ಆಧಾರವಾಗಿ ಮನುಷ್ಯನಲ್ಲಿ ಹೇಗೆ ನೋಡ್ತೇವೋ ಹಾಗೆ ಆ ದೈವಿಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅದರ ಊರ್ಜೆ ಕೂಡ ಪ್ರಕಟವಾಗತ್ತೆ. ಗಮನಿಸಿ, ಬಂದು ಹಾಗೆ ಸುಮ್ಮನೆ ಏನು ಕೂತ್ಕೊಳ್ಳೋದಿಲ್ಲ. ಆ ದೈವಶಕ್ತಿ ಇದ್ದಂತಹ ಪಕ್ಷದಲ್ಲಿ ಅವರ ಊರ್ಜೆ ಪ್ರಕಟವಾಗುತ್ತೆ. ಅವರು ಯಾವುದು ವಿಶೇಷವಾಗಿ ಸಕಾರಾತ್ಮಕ ಅಗ್ನಿತತ್ವ, ಅದರಲ್ಲಿ ಆಕಾಶ ತತ್ವ, ವಿಶೇಷವಾಗಿ ಅಗ್ನಿತತ್ವ ಮತ್ತು ಆಕಾಶ ತತ್ವ ಹೆಚ್ಚಿನ ಮಟ್ಟದಲ್ಲಿ ಅವರಲ್ಲಿ ಇರ್ತಕ್ಕಂಥದ್ದು. ಆ ಕಾರಣದಿಂದ ಯಾವ ಚಕ್ರದ ಮೇಲೆ ಅವರು ಕೂತಿರ್ತಾರೆ ಅಥವಾ ಆ ಶುದ್ಧ ಸ್ಥಾನದಲ್ಲಿ ಇರ್ತಾರೆ, ಆ ಜಾಗದಲ್ಲಿ ವಿಪರೀತವಾಗಿರ್ತಕ್ಕಂತಹ ಹೀಟ್ ಆಗ್ತಕ್ಕಂಥದ್ದು, ವಿಪರೀತವಾಗಿ ಶಾಖ ಆಗ್ತಕ್ಕಂಥದ್ದು, ವಿಪರೀತವಾಗಿ ಉರಿ ಆಗ್ತಕ್ಕಂಥದ್ದು, ವಿಪರೀತವಾಗಿ ನೋವು ಕೂಡ ಆಗ್ತಕ್ಕಂಥದ್ದು, ವಿಪರೀತವಾಗಿ ದೇಹದ ಒಂದು ಬಲೂನ್ಗೆ ಗಾಳಿಯನ್ನು ತುಂಬಿದಂಥ ಪಕ್ಷದಲ್ಲಿ ಅದು ಹೇಗೆ ಟೈಟ್ ಆಗುತ್ತೆ, ಆ ಒಂದು ಬಲೂನನ್ನು ಆ ಕಡೆ ಈ ಕಡೆ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಅಥವಾ ಯಾವುದೋ ಒಂದು ಟೈರ್ ಇದೆ ಅಂತ ತಗೊಳ್ಳಿ, ವಾ ವಾಹನದ ಟೈರು, ಅದಕ್ಕೆ ಗಾಳಿ ತುಂಬಿದ್ದಾರೆ ಅಂತ ಸಂದರ್ಭದಲ್ಲಿ ಅದನ್ನು ಬಡಿದಂತಹ ಪಕ್ಷದಲ್ಲಿ ಆ ಶಬ್ದ ಯಾವ ರೀತಿಯಾಗಿ ಹಾನಿಯನ್ನು ಉಂಟು ಮಾಡುತ್ತೆ, ಅದೇ ರೀತಿಯಾಗಿ ಅದರಲ್ಲಿ ಯಾವ ರೀತಿಯಾದಂಥ ಒಂದು ಗಾಳಿ ತುಂಬಿದಂತಹ ಪಕ್ಷದಲ್ಲಿ ಗಟ್ಟಿತನ ಎಂಬತಕ್ಕಂಥದ್ದಿರುತ್ತೆ. ಅದೇ ಗಾಳಿ ತುಂಬದಿರುವ ಟೈರು ಜಳ್ಳಾಗಿದ್ದು ಗಾಳಿ ತುಂಬಿರ್ತಕ್ಕಂತಹ ಟೈರು ಗಟ್ಟಿ ಇರುತ್ತೆ. ಅದೇ ರೀತಿಯಾಗಿ ಯಾವ ಚಕ್ರಗಳಲ್ಲಿ ನಿಮ್ಮ ಶಕ್ತಿ ಹೆಚ್ಚಿದೆ ಅಲ್ಲಿ ಸ್ಥಾನದಲ್ಲಿ ಕೂತಿದ್ರೆ ಆ ಜಗ್ ಆ ಒಂದು ಜಾಗ ಏನಿದೆ ಅದು ವಿಶೇಷವಾಗಿ ಗಾಳಿ ತುಂಬಿದ್ರೆ ಹೇಗೆ ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೋ, ಆ ಹೇಗೆ ಶರೀರ ಊದ್ಕೊಂಡಂಗಾಗುತ್ತೋ ಅದೇ ರೀತಿಯಾಗಿ ಟೈಟ್ನೆಸ್ ಆಗುತ್ತೆ. ಆ ಆದರೆ ದೇಹದ ಮೇಲ್ಭಾಗದಲ್ಲಿ ಏನೂ ಕಾಣೋದಿಲ್ಲ. ಯಾವುದೇ ರೀತಿಯಾದಂಥ ಊದುವಿಕೆ ಆಗಲಿ, ಯಾವುದೋ ರೀತಿಯಾದಂಥ ಶರೀರ ಎಕ್ಸ್ಟೆಂಡ್ ಆಗ್ತಕ್ಕಂಥದ್ದಾಗಲಿ ಆ ರೀತಿಯಾಗಿ ಏನೂ ಕಾಣೋದಿಲ್ಲ. ಬದಲಿಗೆ ಶರೀರದ ಆಂತರಿಕವಾಗಿ ವಾಯು ತುಂಬಿಕೊಂಡ್ರೆ ಹೇಗೆ ಆ ಒಂದು ಮನುಷ್ಯನಿಗೆ ಈ ಹೊಟ್ಟೆ ಭಾಗ ಊದ್ಕೊಳ್ಳುತ್ತೋ ಆ ರೀತಿಯಾಗಿ ಮೇಲ್ಮುಖವಾಗಿ ಏನು ಕಾಣುತ್ತೆ, ಅದು ಗ್ಯಾಸ್ಟ್ರಿಕ್ ಇತ್ಯಾದಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಮನುಷ್ಯನಿಗೆ ರೋಗ ರುಜಿನಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಹ ಊದ್ಕೊಂಡಿದ್ರೆ ಕಾಣಿಸುತ್ತೆ. ಆದರೆ ಇದು ಅಲ್ಪ ಪ್ರಮಾಣ, ಒಂದು ನೂರರಲ್ಲಿ ಇಪ್ಪತ್ತೈದು ಪ್ರತಿಶತ ನಿಮಗೆ ಗೋಚರವಾಗ್ಬೋದು. ಆದರೆ ಎಪ್ಪತ್ತೈದು ಪ್ರತಿಶತ ಅಲ್ಲ, ತೊಂಬತ್ತೊಂಬತ್ತು ಪ್ರತಿಶತ ನಿಮಗೆ ಅನುಭವಕ್ಕೆ ಬರುತ್ತೆ. ಯಾವಾಗ ಆ ದೈವಶಕ್ತಿ ಆ ಸ್ಥಾನದಲ್ಲಿ ಕೂರ್ತಾರೋ, ದಿವ್ಯಶಕ್ತಿ ಸ್ಥಾನದಲ್ಲಿ ಕೂರ್ತಾರೋ ಅಂಥ ಸಂದರ್ಭದಲ್ಲಿ ಅವರ ಊರ್ಜೆ ಕೂಡ ಹೆಚ್ಚಿನ ಮಟ್ಟಿಗೆ ಪ್ರಕಟವಾಗುತ್ತೆ. ಈಗ ದೇಹದಲ್ಲಿ ನೀವು ಉಸಿರಾಡ್ತಾ ಇದ್ದೀರಿ ಅಂದಮೇಲೆ, ಆಹಾರ ಸೇವನೆ ಮಾಡ್ತಾ ಇದ್ದೀರಿ ಅಂದಮೇಲೆ, ಈ ದೇಹ ಹೇಗೆ ಚಿಕ್ಕ ಮಗು ಇದ್ದಿದ್ದು ಮಕ್ಕಳಾಗುತ್ತೆ, ಮಕ್ಕಳಿಂದ ಯೌವನ ಸ್ಥಿತಿಗೆ ಬರುತ್ತೆ, ಯೌವನ ಸ್ಥಿತಿಯಿಂದ ಮೇಜರ್ ಸ್ಥಿತಿಗೆ ಹೇಗೆ ಬೆಳವಣಿಗೆಯನ್ನು ಹೊಂದುತ್ತೋ, ಅಂದರೆ ಸೇವನೆಯ ಕಾರಣ ಅದರಲ್ಲಿ ಏನು ಶಕ್ತಿ ಇತ್ತು ಆ ಸೇವನೆಯ ಕಾರಣದಿಂದ ಹೇಗೆ ಬೆಳವಣಿಗೆಯನ್ನು ಹೊಂದುತ್ತೋ ಅದೇ ರೀತಿಯಾಗಿ ಈ ಆಯಾ ಚಕ್ರದಲ್ಲಿ ವಿರಾಜಮಾನವಾಗಿರ್ತಕ್ಕಂತಹ ಇರ್ತಕ್ಕಂತಹ ಆ ದೈವಶಕ್ತಿಯಲ್ಲೂ ಕೂಡ ಶಕ್ತಿಗಳು ಪ್ರಕಟ ಆಗ್ತಾವೆ. ಅದು ದೇಹದಾದ್ಯಂತ ನಿಮಗೆ ಗಮನಿಸಲಿಕ್ಕೆ ಬರುತ್ತೆ. ಆ ಮನುಷ್ಯನಿಗೆ ಉರಿ ಆಗ್ತಕ್ಕಂಥದ್ದು, ಉರಿ ಅಂದರೆ ಯಾವ ರೀತಿಯಾಗಿ ಒಂದು ರೀತಿಯಾಗಿ ಶಾಖ ಹೆಚ್ಚು ಉತ್ಪನ್ನ ಆಗ್ತಕ್ಕಂಥದ್ದು, ಆ ಜೊತೆಗೆ ಈ ಒಂದು ಇಡ ಮತ್ತು ಪಿಂಗಳ ಸುಷುಮ್ನ ನಾಡಿಯಲ್ಲಿ ಅತಿಯಾದಂಥ ಬಿಸಿ ಇರ್ತಕ್ಕಂಥದ್ದನ್ನು, ಹಾಗೆ ಹೊಟ್ಟೆ ಆಗಿರ್ಬೋದು, ಯಾವ ನಿಮ್ಮ ಚಕ್ರಗಳಲ್ಲಿ ಕೂತಿದ್ದಾರೆ ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ಈಗ ಮೂಲಾಧಾರ ಚಕ್ರ ಆದರೆ ಆ ಸ್ಥಾನದಲ್ಲಿ, ಸ್ವಾಧಿಷ್ಠಾನ ಮಣಿಪುರ ಆದರೆ ಆ ಚಕ್ರದಲ್ಲಿ, ಅನಾಹತ ವಿಶುದ್ಧಿ ಆದರೆ ಆ ಚಕ್ರದಲ್ಲಿ, ಆಜ್ಞಾಚಕ್ರ ಆದರೆ ಹಣೆ, ತಲೆ, ಬುರುಡೆ ಮತ್ತು ಈ ಕುತ್ತಿಗೆ ಭಾಗದಲ್ಲಿ ಆದರೆ ವಿಶುದ್ಧಿ ಆದರೆ ಕುತ್ತಿಗೆಯ ಸುತ್ತಮುತ್ತ ಆ ಒಂದು ಎನರ್ಜಿ ನಿಮಗೆ ಫೀಲ್ ಆಗುತ್ತೆ. ಅತಿಯಾದಂತಹ ಆ ಒಂದು ಹೀಟ್ನೆಸ್, ಅದು ಏನು ಶಾಖ, ಆ ಶಾಖ ನಿಮಗೆ ಅನುಭವಕ್ಕೆ ಬರುತ್ತೆ. ಮತ್ತು ಅದರಲ್ಲಿ ಒಂದು ಶಾಖ ಏನು ಉತ್ಪತ್ತಿ ಆಗ್ತಾ ಇರುತ್ತೆ, ದೈವ ದೈವಶಕ್ತಿ ಗುಣ ಲಕ್ಷಣ ಸ್ಥಿತಿ ಮತ್ತು ತತ್ವ ಏನಿದೆ ಅದು ಏನು ಹೆಚ್ಚು ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ. ಏಕೆಂತಂದ್ರೆ ಅವರು ಕೂಡ ಜೀವಿತ ಇರ್ತಕ್ಕಂಥದ್ದೇ ಅಲ್ವಾ ದೈವಿಕ ಶಕ್ತಿ ಅಂದರೆ. ಜೀವಿತ ಅಂದರೆ ಮನುಷ್ಯರ ರೀತಿಯಾಗಲ್ಲ, ಈ ಶಾಖ ಕೂಡ, ಈ ಒಂದು ಎನರ್ಜಿ ಕೂಡ ಡೆಸ್ಟ್ರಾಯ್ ಆಗೋದಿಲ್ಲ. ಆ ಎನರ್ಜಿಗೆ ಮತ್ತಷ್ಟು ಎನರ್ಜಿ ಸೇರಿಕೊಳ್ಳುತ್ತೆ. ಈಗ ನಕ್ಷತ್ರ ನಕ್ಷತ್ರಗಳು ಒಂದುಗೂಡುವಿಕೆಯನ್ನು ನೀವು ಹೇಗೆ ನೋಡ್ತೀರೋ ಹಾಗೆ ಅವರ ಶಕ್ತಿ ಎನರ್ಜಿ ಕೂಡ ಹೆಚ್ಚಾಗುತ್ತೆ. ಅದರಿಂದಾಗಿ ಕ್ರಿಯಾ ಚಟುವಟಿಕೆಯಿಂದ ಕೂಡಿರುತ್ತೆ. ದೇಹದಲ್ಲಿ ವಿಶೇಷವಾಗಿ ಬೇರೆ ಯಾವುದೇ ಅನ್ಯ ದೇಹದ ಭಾಗಗಳಲ್ಲಿ ನೋವು ಬಾಧೆಗಳು ಬರೋದಿಲ್ಲ. ಬರೀ ಉರಿ ಅಥವಾ ಸ್ವಲ್ಪ ಊತ ಅಥವಾ ಹೀಟ್ ಆಗಿರ್ತಕ್ಕಂಥದ್ದನ್ನು ನೀವು ಫೀಲ್ ಮಾಡ್ಕೋಬೋದು. ಫೀಲ್ ಮಾಡ್ಕೋಬೋದು ಅನ್ನೋದಕ್ಕಿಂತ ಆಗತ್ತೆ ಆ ರೀತಿಯಾದಂತಹ ಲಕ್ಷಣಗಳನ್ನು ನೀವು ಕಾಣ್ಬೋದು. ವಿಶೇಷವಾಗಿ ದೈವಿಶಕ್ತಿ ಕೂತಿರ್ತಕ್ಕಂಥ ಸ್ಥಾನ ಅಂದರೆ ಯಾವ ಚಕ್ರ ಶುದ್ಧವಾಗಿದೆ, ನಿಮ್ಮ ಕರ್ಮ ಅನುಸಾರವಾಗಿ ಆ ಚಕ್ರದ ಸುತ್ತಮುತ್ತಲಿನ ಭಾಗಗಳು ಹೀಟ್ನಿಂದ ಕೂಡಿರ್ತಕ್ಕಂಥದ್ದು. ಈಗ ಖಾರ ತಿಂದರೆ ನಿಮ್ಗೆ ಹೇಗೆ ಉರಿ ಆಗುತ್ತೋ ಆ ರೀತಿಯಾಗಿ ಶಾಖವನ್ನು ಒಳಗಡೆ ಇಲ್ಲಿ ಉತ್ಪನ್ನ ಆಗ್ತಕ್ಕಂಥದ್ದು ಆಗುತ್ತೆ. ಹಾಗೆ ಆ ದೇಹದ ಅಂಗಾಂಗಗಳು ಭಾಗಗಳೇನಿರ್ತಾವೆ, ಮೂಲಾಧಾರ ಚಕ್ರ ಆದರೆ ಅಲ್ಲಿ ಸುತ್ತಮುತ್ತ ಬಾಧೆಗಳಾಗ್ತಕ್ಕಂಥದ್ದು, ಸ್ವಾಧಿಷ್ಠಾನ ಆದರೆ ಮಣಿಪುರ ಆದರೆ ಅನಾಹತ ಆದರೆ ವಿಶುದ್ಧಿ ಆದರೆ ಆ ಚ ಆಜ್ಞಾಚಕ್ರ ಆದರೆ ಅದರ ಸುತ್ತ ಹಾಗೆಯೇ ಬಾಧೆಗಳು, ನೋವುಗಳು ಇರ್ತಕ್ಕಂಥದ್ದು, ಹೀಟು ವಿಶೇಷವಾಗಿ ಇರ್ತಕ್ಕಂಥದ್ದು, ಈ ರೀತಿಯಾದಂಥ ಸ್ಥಿತಿಯನ್ನು ಕಾಣ್ಬೋದು. ಈಗ ಒಂದು ರಬ್ಬರ್ಗೆ, ಒಂದು ಪ್ಲಾಸ್ಟಿಕ್ಗೆ ಗಾಳಿಯನ್ನು ತುಂಬಿ ಅದನ್ನು ಟೈಟ್ ಮಾಡ್ತಾ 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 ಹೋದಂತೆ ಅದು ಹೇಗೆ ಒಂದು ಒಳಗಡೆ ಇರ್ತಕ್ಕಂಥ ವಾಯು ಗಟ್ಟಿತನವನ್ನು ತೋರುತ್ತೆ. ಅಂದರೆ ಪ್ಲಾಸ್ಟಿಕ್ನ ಮೇಲ್ಭಾಗದಲ್ಲಿ ಕಾಣುತ್ತೆ, ಇದರಲ್ಲಿ ನಾವು ವಾಯುವನ್ನು ತುಂಬಿದ್ದೇವೆ. ಬಲೂನು ನಾವೇನು ನೋಡ್ತೇವೆ ಉದಾಹರಣೆಗೆ, ಆ ಬಲೂನಲ್ಲಿ ನಾವೇನು ವಾಯು ತುಂಬಿದ್ದೇವೆ ಅಂತ ನಾವು ನೋಡ್ತೇವೋ ಆ ಒಂದು ಸ್ಥಿತಿಯ ರೀತಿಯಲ್ಲೇ ಆ ದೇಹದ ಭಾಗ ಕೂಡ ಎಕ್ಸ್ಟೆಂಡ್ ಆಗಿರುತ್ತೆ. ಅದ್ರ ಮೇಲ್ನೋಟಕ್ಕೆ ಕಾಣಿಸೋದಿಲ್ಲ, ಅಲ್ಪ ಪ್ರಮಾಣದಲ್ಲಿ ಕಾಣಿಸಿದ್ರು ದೇಹದ ಆಂತರಿಕವಾಗಿ ಚಕ್ರಗಳಲ್ಲಿ ದೈವಶಕ್ತಿ ಸ್ಥಿತವಾಗಿರೋ ಕಾರಣ ಆ ರೀತಿಯಾಗಿರುತ್ತೆ. ಮನುಷ್ಯನಿಗೆ ಆಗ ನೋವಿನ ನೋವು ಆಗ್ತಕ್ಕಂಥದ್ದು, ಆ ಒಂದು ರೀತಿಯಾಗಿ ಸಂಕಟ ಆಗ್ತಕ್ಕಂಥದ್ದು, ವೇದನೆಗಳು ಕೂಡ ಆಗ್ತಕ್ಕಂಥದ್ದು, ಕಾನ್ಷಿಯಸ್ ಆಗಿ ಸಮರ್ಪಕವಾಗಿ ಶಾಂತವಾಗಿ ಆ ಜೀವ ಇರಲಿಕ್ಕಾಗೋದಿಲ್ಲ. ಯಾಕೆಂತಂದರೆ ಆ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇರುತ್ತೆ, ಆ ದೈವಶಕ್ತಿಯ ಊರ್ಜೆ ಎಂಬತಕ್ಕಂಥದ್ದು ಹೆಚ್ಚಾಗ್ತಾ ಇರುತ್ತೆ, ಪ್ರವಾಹ ಆಗ್ತಾ ಇರುತ್ತೆ, ನಾಡಿಗಳಲ್ಲಿ ಪರಿವರ್ತನೆ ಆಗ್ತಾ ಇರುತ್ತೆ, ದೇಹದಲ್ಲಿ ಪರಿವರ್ತನೆ, ಮನಸ್ಸಲ್ಲಿ ಪರಿವರ್ತನೆ, ಬುದ್ಧಿಯಲ್ಲಿ ಪರಿವರ್ತನೆ, ಈ ರೀತಿಯಾಗಿ ಜೀವನದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟು ಪರಿವರ್ತನೆ ಆಗ್ತಾ ಇರುತ್ತೆ. ಈ ರೀತಿಯಾಗಿ ದೇಹದಲ್ಲಿ ಅದು ವಿಶೇಷವಾಗಿ ಚಕ್ರದ ಸ್ಥಾನ ಮತ್ತು ಅದರ ಸುತ್ತಮುತ್ತ ಈ ಎನರ್ಜಿ ವಾಸ, ಚಕ್ರದಲ್ಲಿ ವಾಸ ಇದ್ದರೆ ಅದರ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ಈ ರೀತಿಯಾಗಿ ಕಾಣ್ಬೋದು. ಇದಕ್ಕೆ ಪರಿಹಾರ ಅಂದರೆ ಏನು ಅಂದರೆ ಸಮರ್ಪಕವಾದಂತಹ ಆಹಾರ ಸೇವನೆ, ಹಾಗೆಯೇ ಸಕಾರಾತ್ಮಕವಾಗಿ ವಾಯು ಸೇವನೆ. ಯಾವ ರೀತಿಯಾಗಿ ರೇಚಕ ಪೂರಕ ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಆ ರೀತಿಯಂತಹ ರೇಚಕ ಪೂರಕ ಮತ್ತು ಭಗವಂತನ ಧ್ಯಾನ ಸ್ಮರಣೆ, ಹಾಗೆ ಮಂತ್ರ ಜಪ ಮತ್ತು ನೀವು ಧ್ಯಾನದಲ್ಲಿ ವಿಶೇಷವಾಗಿ ಸಕಾರಾತ್ಮಕ ಎನರ್ಜಿಯನ್ನು ಸ್ವೀಕರಿಸ್ತಕ್ಕಂಥದ್ದು ಮತ್ತು ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಉಳಿಸ್ತಕ್ಕಂಥದ್ದು ಇದಕ್ಕೆ ಸಕಾರಾತ್ಮಕ ಪರಿಣಾಮವನ್ನು ನೀಡುತ್ತೆ. ಈ ರೀತಿಯಾಗಿ ಚಕ್ರದ ಯಾವುದೇ ಭಾಗದಲ್ಲಿ ದೈವಶಕ್ತಿ ವಿರಾಜಮಾನವಾಗಿದ್ದರೆ, ಕೂತಿದ್ರೆ ಅಂಥ ಸಂದರ್ಭದಲ್ಲಿ ಅಥವಾ ನಿಮ್ಮ ಆ ಒಂದು ಚಕ್ರದಲ್ಲಿ ಪ್ರಕಟ ಆಗಿದ್ದರೆ ನಿಮಗೆ ಈ ರೀತಿಯಾದಂಥ ಲಕ್ಷಣಗಳು ದೇಹಾದ್ಯಂತ ಕಂಡುಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇರೋಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇರೋಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಆತ್ಮದ ಸಮಸ್ಯೆಗಳು ದೇಹದಲ್ಲಿದ್ದರೆ ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ಮನೆಯಲ್ಲಿ ತಂತ್ರ ಮಂತ್ರದ ಬಾಧೆ ಆಗಿರ್ಬೋದು ಅಥವಾ ಆತ್ಮಗಳ ಸಮಸ್ಯೆ ಆಗಿರ್ಬೋದು, ವಾತಾವರಣ ಚೆನ್ನಾಗಿಲ್ಲ ಎಂಬತಕ್ಕಂಥದ್ದಾಗಿರ್ಬೋದು, ಅಂಥ ಸಂದರ್ಭದಲ್ಲೂ ಕೂಡ ಈ ಧೂಪದ ಪೌಡರ್ನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೀವು ಹಾಕೊಳ್ಳೋದ್ರಿಂದ ಮನೆಯಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಆಗುತ್ತೆ. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೂ ಕೂಡ ನಿವಾರಣೆ ಆಗುತ್ತೆ. ಆತ್ಮದ ಹಾವಳಿ ಇದು ಕೂಡ ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲೂ ಹಾಕ್ಬೋದು, ಆಫೀಸು ಇತ್ಯಾದಿ ಏನು ಮಳಿಗೆಗಳನ್ನು ಮಾಡ್ಕೊಂಡಿರ್ತೀರಿ ಅಲ್ಲೂ ಕೂಡ ನೀವು ಹಾಕ್ಬೋದು. ತಾಂತ್ರಿಕ ಮಾಂತ್ರಿಕ ಬಾಧೆ ಇದ್ದರೆ ಅದು ನಿವಾರಣೆ ಆಗುತ್ತೆ ಮತ್ತು ಹಣಕಾಸಿನ ಅರ್ಜನೆಗೆ ಇರ್ತಕ್ಕಂಥ ಯಾವುದೇ ರೀತಿಯ ತೊಡಕುಗಳಿದ್ರೂ ಕೂಡ ನಿವಾರಣೆ ಆಗ್ತವೆ. ಹಾಗೆಯೇ ಆಯಿಲ್ ಇದೆ ಎರಡು ರೀತಿಯಾಗಿ, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು ಮತ್ತು ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಇನ್ನಿತರ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲೂ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.